ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಚಾಂಗ್ಲೇರದ ಸುಕ್ಷೇತ್ರ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ.
ಪ್ರಕಾರ ಈ ವರ್ಷವಾದರೂ ಆ ಯಾವ ವೀರಭದ್ರೇಶ್ವರ ಜಾತ್ರೆ ಅಂತಕ್ಕಂಥದ್ದು ಬಹಳ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಇವತ್ತಿನ ದಿವಸ, ನಿನ್ನೆ ಮಂಗಳವಾರ ದಿವಸ ಅಗ್ಗಿ ಪೂಜೆ, ಇವತ್ತಿನ ದಿವಸ ಅಗ್ಗಿ ತುಳಿತಕ್ಕಂಥ ಕಾರ್ಯಕ್ರಮ.
ಒಂದು ಪೇಪರ್ ಕೊಡು.
ಸಂಜೆ ಸಂಜೆಗೆ ರಥೋತ್ಸವ ಅಂತಕ್ಕಂಥದ್ದು ನಡೀತಾ ಇದೆ. ದೂರ ದೂರಿನ ಜನರು ಬರ್ತಾ ಇದ್ದಾರೆ. ಇಲ್ಲಿ ಎಲ್ಲ ಸೌ ಸರ್ಕಾರದವರು ಎಲ್ಲ ಸೌಕರ್ಯವನ್ನು ಮಾಡಿದ್ದಾರೆ.
ಏಳನೇ ಪೇಜ್.
ದಾಸೋಹ ಅಂತಕ್ಕಂಥದ್ದು ಉಳಿದುಕೊಳ್ಳಲಿಕ್ಕೆ ಜಾಗ, ಇದರಿಂದ ನಾನಾ ಪ್ರಕಾರದ ಯಾವ ಕಾರ್ಯಕ್ರಮಗಳಲ್ಲಿ ಎಲ್ಲ ಜನರಿಗೆ ಸಂಗೀತ ದರ್ಬಾರ ಅಂತಕ್ಕಂಥ ನಿನ್ನಿನ ದಿವಸ ರಾತ್ರಿ ಬೆಳತನಕ ಅಂತಕ್ಕಂಥದ್ದು ನಡೀತು.
ಇಲ್ಲ ಕುಡಿಯಾಗ ಕುಡಿಯಾಗ ಇರ್ಲಿ ಪೇಪರ್.
ಈಗ ಏನದ ಅಗ್ಗಿ ತುಳಿಯತಕ್ಕಂಥ ಕಾರ್ಯಕ್ರಮ. ಬಂದಿರತಕ್ಕಂಥ ಭಕ್ತರು ತಮ್ಮ ಹರಕೆಯನ್ನು ಪೂರೈಸಿ ಅಗ್ಗಿಯನ್ನ ತುಳಿತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ.
ತಮ್ಮ ಹೆಸರು ಹೇಳ್ರಿ, ತಮ್ಮ ಹೆಸರು ಹೇಳ್ರಿ.
ಆ ನಮ್ಮ ಹೆಸರು ಗುರುಲಿಂಗ ಶಿವಾಚಾರ್ಯರು, ಚಾಂಗ್ಲೇರ ಮಠ ಈ ಮಂದಿರದ ಪೀಠಾಧ್ಯಕ್ಷರು.
ವೀರಭದ್ರೇಶ್ವರಾಯ ನಮಃ. ಯಥಾ ಪ್ರಕಾರ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ಸಾಗಿ ಬರ್ತಾ ಇದೆ. ಇದೇ ಇವ- ಇವತ್ತಿನ ದಿವಸ ಇವತ್ತು ಅಗ್ಗಿ ತುಳಿಯುವ ಕಾರ್ಯಕ್ರಮ ನಡೀತಾ ಇದೆ. ಇದೇ ದಿವಸ ರಾತ್ರಿ ರಥೋತ್ಸವ ಕೂಡ ನಡೀತದ. ತದನಂತರ ನಾಳಿನ ದಿವಸ ಜಂಗೀನಿಕಾಲಿ ಕುಸ್ತಿಗಳಿರ್ತವ. ನಾಡಿದ್ದು ಯಥಾ ಪ್ರಕಾರ ದೇವರು ಮರಳಿ ಮತ್ತೆ ಊರೊಳಗ ಪ್ರವೇಶ ಮಾಡ್ತಾನ.
ಹ್ಮ್ ಹ್ಮ್
ಅದಕ್ಕಾಗಿ ತಾವೆಲ್ಲರೂ ಕೂಡ ಸಕಲ ಸದ್ಭಕ್ತರಿಕೆಯಲ್ಲಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಕುರಿತು ಬಹಳ ಚೆನ್ನಾಗಿ ಒಂದು ಅದ್ಭುತವಾಗಿರ್ತಕ್ಕಂತಹ ಲೇಖನವನ್ನ ಲೇಖನ ಮಾಡಿದ್ದಾರೆ. ಅವರಿಗೆಲ್ಲರೂ ಕೂಡ ಕ್ರಾಂತಿ ಪತ್ರಕ ಎಲ್ಲ ವೀರಭದ್ರೇಶ್ವರ ಆಶೀರ್ವಾದ ಇರಲಿ ಅನ್ನುವಂತಹ ಒಂದಿಷ್ಟು ಶುಭಾಶೀರ್ವಾದವನ್ನ ಮಾಡುತ್ತಾ ತಮಗೆಲ್ಲರೂ ಕೂಡ ಸಕಲ ಸದ್ಭಕ್ತಾದಿಗಳಿಗೆ ಕೂಡ ವೀರಭದ್ರೇಶ್ವರ ಮಹಾಸ್ವಾಮಿ ಆಶೀರ್ವಾದ ದೊರೆಯಲಿ. ಹೀಗೆ ತಾವೆಲ್ಲರೂ ಕೂಡ ವೀರಭದ್ರನ ದರ್ಶನವನ್ನ ಮಾಡ್ತಾ ಇರ್ರಿ.
ತಮ್ಮ ಹೆಸರು?
ಮರಳಾರಾಧ್ಯ ಶಿವಾಚಾರ್ಯರು.
ಹ್ಮ್ ಜಗದ್ಗುರು ಬಾಬಾ ಎಲ್ಲಿ ಬಂದ್ರಿ ಜಾತ್ರೆಗೆ?
ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ಸುಕ್ಷೇತ್ರ ಚಾಂಗ್ಲೇರದ ಶ್ರೀ ವೀರಭದ್ರೇಶ್ವರ ದೇವರು ಅಲ್ಲಿ ನಡೀತಕ್ಕಂಥ ವಿಶೇಷ ಜಾತ್ರಾ ಕಾರ್ಯಕ್ರಮಕ್ಕೆ ತೆಲಂಗಾಣ, ಮಹಾರಾಷ್ಟ್ರ, ಆಂಧ್ರ, ಕರ್ನಾಟಕ ರಾಜ್ಯದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಸುಮಾರು ಒಂದು ಲಕ್ಷ ಜನರು ಆಗಮಿಸಿ ಇಲ್ಲಿ ಅಗ್ನಿ ಪ್ರವೇಶ ಮಾಡಿ ವೀರಭದ್ರೇಶ್ವರ ದೇವರ ದರ್ಶನ ಮಾಡಿ ದಾಸೋಹದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿರುತ್ತಾರೆ. ಇಲ್ಲಿ
ಜೈಕಾರ ಹಾಕುತ್ತ ದರ್ಶನ ಮಾಡ್ರಿ, ಹಾಗೆ ಮಾಡ್ಬೇಡ್ರಿ. ಜೈಕಾರ ಹಾಕ್ರಿ, ದೇವಸ್ಥಾನಕ್ಕೆ ಬಂದ್ರಿ ದೇವರ ನಾಮಸ್ಮರಣೆ ಮಾಡ್ರಿ. ಶ್ರೀ ವೀರಭದ್ರೇಶ್ವರ ಮಹಾರಾಜ ಕೀ. ಆದಂತ ಅನ್ನಪ್ರಾಸಾದ ವ್ಯವಸ್ಥೆ ಇದೆ. ನಮ್ಮ ದಾಸೋಹ ಪ್ರತಿದಿನ ನಡೆಯುವಂತ ದಾಸೋಹದ ಸ್ಥಳದ ಅವರು ಕೂಡ ದಾಸೋಹ ಇದೆ. ಮತ್ತು ನಮ್ಮ ಯಾರು ನೂಕು ನುಗ್ಗಲು ಮಾಡಲಾರದೆ ಸಾಲಾಗಿ ನಿಂತು ದೇವರ ಪ್ರಸಾದ ಭಕ್ತಾದಿಗಳೇ, ನಮ್ಮ ವೀರಭದ್ರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ವಿಜೃಂಭಣೆ ಕೇಳಿ ಬರ್ತಾ ಇದ್ದೇವೆ. ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ವೆಂಕಟೇಶ್ವರ ಶಾಪಿಂಗ್ ಮಾಲ್ ಅಂತ ಬ್ಯಾಗ್ ಇದೆ, ಎಲ್ಲ ಅದರಲ್ಲಿದೆ. ಕಳಕಳಿ ಮನವಿ ಮಾಡ್ಕೊಳ್ತಿದ್ದೀನಿ, ಯಾರು ತಮ್ಮ ವಾಹನಗಳನ್ನು ಆ ಪಾರ್ಕಿನಲ್ಲಿ ನಿಲ್ಲಿಸಬೇಕು. ಸ್ನಾನ ಮಾಡ್ರಿ, ಅಲ್ಲಿ ಚಿರದ ಇಲ್ಲಿ ಚಿರದ ಅಂದ್ರೆ ಏನು ಅಂದ್ರೆ ನೀವು ದೇವ್ರ ದೇವಸ್ಥಾನ ಬಂದಿದ್ದು ಸಾರ್ಥಕ ಆಗಲ್ಲ ಭಕ್ತಾದಿಗಳೇ. ದಯವಿಟ್ಟು ನಿಮಗಾಗಿ ನಾವೆಲ್ಲ ಯೋಚನೆ ಮಾಡಿದೆವು. ಸ್ನಾನ ಮಾಡಿರ್ತದೆ, ಅಕ್ಕಿ ತೊಳೆದಿರ್ತದೆ, ದೇವಸ್ಥಾನ ಕೈಗಾರ ಭಕ್ತಾದಿಗಳೇ. ಸಿಕ್ಕಲ್ಲಿ ತೆಂಗಿನಕಾಯಿ ಹೊಡೆದು, ಎಲ್ಲಿ ಸಿಕ್ಕಲ್ಲಿ ಚಿಲ್ಲರೆ ಹೋಗಿ ದಾನ ಮಾಡೋದು, ಎಲ್ಲಿ ಸಿಕ್ಕಲ್ಲಿ ನೂಕು ನುಗ್ಗಲು ಮಾಡೋದು ಸರಿ ಅನ್ಸಲ್ಲ. ದಯವಿಟ್ಟು ನಿಮಗಾಗಿ ತೆಂಗಿನಕಾಯಿ ಹೊಡೆಯುತ್ತೆ ಮಾಡಿಬಿಟ್ಟು ಅಲ್ಲೇ ತೆಂಗಿನಕಾಯಿ ಹೊಡಿಬೇಕು. ನಿಮ್ಮ ಬೆಲೆಗಳ ಆಭರಣಗಳಾಗಲಿ ಮತ್ತು ಮೊಬೈಲ್ ಆಗಲಿ ಪರ್ಸ್ ಆಗಲಿ ಜೋಪಾನ ಇಟ್ಟುಕೊಂಡು ಹೋಗ್ಬೇಕು ಕೇಳ್ಕೊಂಡು ಭಕ್ತಾದಿಗಳೇ.
ಯಾರು ಕೂಡ ನಿಂತ ಜನರು ಮುಂದೆ ಕಳಿಸಬೇಕು. ಇಡೀ ಜಾಮ್ ಆಗ್ತಾ ಇದೆ.
ಬರ್ರಿ ಅಣ್ಣ, ಬರ್ರಿ, ಹೇಳ್ಬರ್ರಿ ಸ್ಟೇಟ್ಮೆಂಟ್ ಒಂದ್ ಮಿನಿಟ್.
ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಇವತ್ತು ಅಗ್ನಿ ತುಳಿಯೋದಕ್ಕೆ ಬರ್ತಾ ಇದ್ದಾರೆ.
ಹಾ ಹಾ
ಇವತ್ತು ಸಾಯಂಕಾಲ ಆ, ಆ, ತೇರು ರಥೋತ್ಸವ ಇರುತ್ತೆ. ನಾಳೆ ಆ, ಜಗ್ಗಿ ಕುಸ್ತಿ ಇರೋದು. ಆ, ಶುಕ್ರವಾರ ಆ, ಪಲ್ಲಕ್ಕಿ ಮೆರವಣಿಗೆ ದೇವಸ್ಥಾನದಿಂದ ಚಾಂಗ್ಲೇರ್ ಗ್ರಾಮದವರೆಗೆ ಇರುವುದು.
ತ್ರಿಕಾಲ ಪೂಜೆ, ತ್ರಿಕಾಲ ಪೂಜೆ.
ತ್ರಿಕಾಲ, ಪ್ರತಿ ದಿವಸನೂ ತ್ರಿಕಾಲ ಪೂಜೆ ಆಗುವುದು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಟೈಮಿಂಗು?
ಆ, ಬೆಳಗ್ಗೆ ಆರು ಗಂಟೆ, ಮಧ್ಯಾಹ್ನ ಹನ್ನೆರಡು ಗಂಟೆ, ಸಾಯಂಕಾಲ ಐದು ಗಂಟೆ.
ಹಾ, ನಮ್ಮ ಹೆಸರು?
ಡಾಕ್ಟರ್ ರೇವಣ್ ಸಿದ್ದಯ್ಯ.
ಗೋಳೆಗಾಂವ್ ಸ್ವಾಮಿ ಅವರು.
ಕಾಪಾಡಿಕೊಂಡು ಹೋಗ್ಬೇಕು. ಜಾತ್ರೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಭಕ್ತಾದಿಗಳೇ. ಯಾರ.